ಇವತ್ತು ಏನು ಭಾರತೀಯ ಜನತಾ ಪಕ್ಷದ ಸರ್ಕಾರದ ಅವಧಿನಲ್ಲಿ ಸಾಕಷ್ಟು ಭ್ರಷ್ಟಾಚಾರಗಳು ವಿವಿಧ ಇಲಾಖೆಗಳಲ್ಲಿ ನಡೆದಿದೆ. ಸೊ ಆ ಎಲ್ಲ ವಿಚಾರಗಳನ್ನು ಜನರಿಗೆ, ರಾಜ್ಯದ ಜನರಿಗೆ ತಿಳಿಸುವಂಥ ಕೆಲಸ ಇವತ್ತಿಂದ ನಾವು ಪ್ರಾರಂಭ ಮಾಡಿದ್ದೇವೆ. ಇದು ವಿಧಾನಸಭೆಯಲ್ಲೂ ಕೂಡ ಚರ್ಚೆ ಆಗಿತ್ತು. ಇವತ್ತೇನು ಮುಡಾ ಪ್ರಕರಣ ಇದೆ, ಮುಡಾ ಪ್ರಕರಣ ಭಾರತೀಯ ಜನತಾ ಪಕ್ಷದ ಅವಧಿನಲ್ಲಿ ಸುಮಾರು 1400ಕ್ಕೂ ಹೆಚ್ಚು ನಿವೇಶನಗಳನ್ನು ಭಾರತೀಯ ಜನತಾ ಪಕ್ಷ, ಜನತಾ ದಳದ ನಾಯಕರುಗಳು ಪಡೆದಿರುವಂಥದ್ದು. ಅದನ್ನು ಮುಚ್ಚಿಟ್ಕೊಂಡು ಇವತ್ತು ಮುಖ್ಯಮಂತ್ರಿಗಳ ಮೇಲೆ ಆರೋಪವನ್ನು ಹೊರಿಸಿ, ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಜನರನ್ನ ದಾರಿಯನ್ನು ದಿಕ್ಕನ್ನು ತಪ್ಪಿಸುವಂಥ ಪ್ರಯತ್ನಗಳು ನಡೀತಾ ಇದೆ. ಸೊ ಅದರ ವಿರುದ್ಧ ಕಾಂಗ್ರೆಸ್ ಪಕ್ಷ ಇವತ್ತು ಜನಾಂದೋಲನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಜೊತೆಗೆ ಕೇಂದ್ರ ಸರ್ಕಾರ ಇವತ್ತು ಕರ್ನಾಟಕಕ್ಕೆ ಸಾಕಷ್ಟು ಅನ್ಯಾಯಗಳನ್ನು, ಮೊನ್ನೆ ಬಜೆಟ್ನಲ್ಲೂ ಕೂಡ ಬಹಳಷ್ಟು ಅನ್ಯಾಯಗಳನ್ನು ಮಾಡಿದೆ. ನಮಗೆ ಯಾವುದೇ ರೀತಿಯ ಅನುಕೂಲಗಳನ್ನು ಬಜೆಟ್ನಲ್ಲಿ ಹಣ ಹೆಚ್ಚುವರಿ ಅನುದಾನವನ್ನು, ಏನು ಹಣಕಾಸಿನ ನೆರವನ್ನು ಕೊಡಬೇಕಾಗಿತ್ತು, ನಮ್ಮ ತೆರಿಗೆಯ ನಮ್ಮ ಹಕ್ಕನ್ನು ಕೊಡಬೇಕಾಗಿತ್ತು, ಅದು ಕಾಣಿಸ್ತಾ ಇಲ್ಲ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಇದನ್ನು ಮನವರಿಕೆ ಮಾಡಿಕೊಡ್ಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷ ಸನ್ಮಾನ್ಯ DK Shivakumar ಅವರ ನೇತೃತ್ವದಲ್ಲಿ, ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಜನಾಂದೋಲನ ಕಾರ್ಯಕ್ರಮ ನಡೀತಾ ಇದೆ. ಅವರನ್ನ ಸ್ವಾಗತ ಮಾಡ್ತೀವಿ. ಅವ್ರು ರಾಜೀನಾಮೆ ಕೇಳೋದಕ್ಕೆ ಅವ್ರಿಗೇನು ಹಕ್ಕಿಲ್ಲ. ಮೊದಲು ಯಾರು ಬಿಜೆಪಿನಲ್ಲಿ ಈ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ, ಯಾರು ಜನತಾದಳದಲ್ಲಿ ಭಾಗಿಯಾಗಿದ್ದಾರೆ, ಆ ವಿಚಾರಗಳನ್ನು ಚರ್ಚೆ ಮಾಡಲಿ. ಯಾರ್ಯಾರ ಕಾಲದಲ್ಲಿ ಏನೇನು ಆಗಿದೆ ಹಗರಣಗಳು ಅನ್ನತಕ್ಕಂಥದ್ದನ್ನ ಚರ್ಚೆ ಮಾಡಲಿ. ಕುಮಾರಸ್ವಾಮಿ ಅವ್ರ ಕಾಲದಲ್ಲಿ ಏನೇನಾಗಿದೆ, ಬಿಜೆಪಿ ಅವರ ಯಡಿಯೂರಪ್ಪನವ್ರ ಕಾಲದಲ್ಲಿ ಏನಾಗಿದೆ, ಬೊಮ್ಮಾಯಿಯವ್ರ ಕಾಲದಲ್ಲಿ ಏನಾಗಿದೆ, ಈ ವಿಚಾರಗಳನ್ನ ಚರ್ಚೆ ಮಾಡಲಿ. ರಾಜ್ಯದ ಜನರಿಗೆ ಅವ್ರಿಗೆ ನೈತಿಕತೆ ಇತ್ತು ಅಂತ ಅಂದ್ರೆ ರಾಜ್ಯದ ಜನರಿಗೆ ಅದನ್ನು ತಿಳಿಸುವಂತ ಕೆಲಸ ಮಾಡಲಿ. ಆಮೇಲೆ ನಾವು ಅದಕ್ಕೆ ಉತ್ತರವನ್ನ ಕೊಡ್ತೇವೆ.
ಸರ್, ಬಿಜೆಪಿ ಮತ್ತು ಜೆಡಿಎಸ್ ಕಾಲದ ಅಕ್ರಮ ಬಗ್ಗೆ ದಾಖಲೆ ಏನಾದರೂ ಕೊಡ್ತೀರಾ? ಈ ಥರ ಆ ಥರದ್ದೇನೋ ಬಿಡುಗಡೆ ಮಾಡ್ತೀರಾ?
ಖಂಡಿತ ಪಕ್ಷ ಅದನ್ನ ನಿಮ್ಗೆಲ್ರಿಗೂ ಕೂಡ ವಿವರವಾಗಿ ತಿಳಿಸ್ತದೆ. ಅದನ್ನ ನಾವು ಮುಂದಿನ ದಿನಗಳಲ್ಲಿ, ಮುಂದಿನ 8 ದಿನಗಳ ಕಾಲ ಇದೇನು ಆ ಆಂದೋಲನ ಕಾರ್ಯಕ್ರಮ, ಜನಾಂದೋಲನ ಕಾರ್ಯಕ್ರಮ ಬಿಡದಿಯಿಂದ ಮೈಸೂರುವರೆಗೂ ನಡೀತದೆ. ಪ್ರತಿಯೊಂದನ್ನು ಕೂಡ ಹಂತ ಹಂತವಾಗಿ ನಿಮಗೆ ತಿಳಿಸುವಂತ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡ್ತದೆ.